ಇವರಿಗೆ ಸನ್ಮಾನ್ಯ ಶ್ರೀ ಆರ್. ದಿನೇಶ್ ಗುಂಡೂರಾವ್ ಅವರವರು, ಆರೋಗ್ಯ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯರೇ, ಬೀದಿ ಬದಿ ವ್ಯಾಪಾರಿಗಳಿಗೆ ಕರ್ನಾಟಕ ರಾಜ್ಯಾದ್ಯಂತ ಸಂಚಾರಿ ಉಚಿತ ಶೌಚಾಲಯ ಕಲ್ಪಿಸುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುತ್ತಿರುವ ವ್ಯಾಪಾರಿಗಳು ಬಹಳಷ್ಟು ಜನರು ಆರ್ಥಿಕ ದುರ್ಬಲ ವರ್ಗದವರು ಆಗಿದ್ದು, ಅವರಲ್ಲಿ ಅಂದೇ ದುಡಿದು ಅಂದೇ ತಿನ್ನುವ ಪರಿಸ್ಥಿತಿ ಇದೆ. ಹಾಗೂ ಬಹಳಷ್ಟು ವೃದ್ಧರು ದುಷ್ಟ ಮಕ್ಕಳಿಂದ ನೋವುಗಳನ್ನು ತಾಳಲಾರದೆ ಮನೆಗಳನ್ನು ಬಿಟ್ಟು ಅವರಿಂದ ದೂರವಾಗಿ ರಸ್ತೆಗಳಲ್ಲಿ ಭಿಕ್ಷಾಟನೆ ಬಿಡುತ್ತಿರುವರು. ರಸ್ತೆಗಳಲ್ಲಿ ಓಡಾಡುವ ವಾಹನಗಳನ್ನು ಧೂಳನ್ನು ಕುಡಿದು, ಕರ್ಕಶ ಶಬ್ದಗಳ ಕೇಳಿ ದುಡಿದು ತಿನ್ನುವ ಭಿಕ್ಷಾಟನೆ ಮಾಡುವ ಜನರಲ್ಲಿ ಬಹಳಷ್ಟು ಮಂದಿಗೆ ಗ್ಯಾಂಗ್ರೀನ್ಗಳಾಗಿವೆ. ಅವರು ಆಸ್ಪತ್ರೆಗೂ ಹೋಗದೆ ರಸ್ತೆಯಲ್ಲಿ ನರಳಾಡುತ್ತಿರುವರು. ಇಂತಹ ಜನರಿಗಾಗಿ ಸಂಚಾರಿ ಉಚಿತ ಚಿಕಿತ್ಸೆ ಹಾಗೂ ಔಷಧಿಗಳ ಸೌಲಭ್ಯದ ಅವಶ್ಯಕತೆ ಇರುತ್ತದೆ. ಬೆಂಗಳೂರು ನಗರದಲ್ಲಿ ಇಂದಿರಾ ಸಂಚಾರಿ ಚಿಕಿತ್ಸಾಲಯ ಇರುವಂತೆ ಕರ್ನಾಟಕ ರಾಜ್ಯಾದ್ಯಂತ ಬೀದಿ ಬದಿ ವ್ಯಾಪಾರಿಗಳಿಗೂ ಆರ್ಥಿಕ ದುರ್ಬಲ ವರ್ಗದವರಿಗೂ ಗಮನದಲ್ಲಿರಿಸಿ ರಾಜ್ಯಾದ್ಯಂತ ಸಂಚಾರಿ ಉಚಿತ ಚಿಕಿತ್ಸಾಲಯ ಹಾಗೂ ಔಷಧಿ ಸೌಕರ್ಯ ಕಲ್ಪಿಸಿಕೊಡಬೇಕೆಂದು ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ ವೀರಪ್ಪ ಗಾಮನಗಟ್ಟಿ, ಕರ್ನಾಟಕ ಬೀದಿ ಬದಿ ವ್ಯಾಪಾರಿಗಳ ಕುಂದುಕೊರತೆ ನಿವಾರಣಾ ಪ್ರಾಧಿಕಾರ ಸಮಿತಿಯ ಜಿಲ್ಲಾ ಸದಸ್ಯರು.
ಇಲಾಖೆ ಸಂಬಂಧಪಟ್ಟ NHM ನೌಕರರಿಗೆ, ಯಾವುದೇ ನೌಕರಿಗೆ 15% ವೇತನ ಬಿಡುಗಡೆ ಆಗಿಲ್ಲ ಸರ್. ಈ ಏಪ್ರಿಲ್
ಮೀಟಿಂಗ್ ಕರೆ ಕೇಳಿದ್ರೆ ಮೀಟಿಂಗ್ ಕರೆ ಕೇಳ್ತಾರೆ.
ಕೊಟ್ಟಿದ್ದಾರೆ.
ಜಿಲ್ಲೆಯಿಂದ ಜಿಲ್ಲೆಗೆ ವರ್ಗಾವಣೆ.
ಜಿಲ್ಲೆಯಿಂದ ಜಿಲ್ಲೆ ವರ್ಗಾವಣೆ ಅದಿಲ್ಲ ಅಲ್ಲ ಈಗ?
ಇದೆ ಸರ್, ಒನ್ ಟೈಮ್. ಶ್ರೀನಿವಾಸ ವರದಿ ಆಚಾರ್ಯರು ಕೂಡ ಅದು ವರದಿಯಲ್ಲಿ ಸಬ್ಮಿಟ್ ಮಾಡಿದ್ದಾರೆ.
ಸರ್, ಜೀವ ವಿಮೆ, ಆರೋಗ್ಯ ವಿಮೆ ಸಂಬಂಧಪಟ್ಟಂಗೆ.
ಅದನ್ನ ಮಾಡಿಸ್ತಾ ಇದೀವಿ. ಆ ವಿಮೆ ಮಾಡಿಸೋದು ಮಾಡಿಸ್ತಾ ಇದೀವಿ.
ಸಾಧ್ಯವಾದಷ್ಟು.
ಏನು? ಅದು ಈಗ 5% ಮಾತ್ರ ಹೆಚ್ಚು ಮಾಡಿದ್ರಲ್ಲ?
ರೆಗ್ಯುಲರ್ ಸರ್, ಅದು 5%.
ಹೌದು, ರೆಗ್ಯುಲರ್ 5%.
ಬಾರಿ ಕೊಟ್ಟ 15% ಎಲ್ಲ ನೌಕರರಿಗೂ ಸಿಕ್ಕಿಲ್ಲ ಸರ್.
ಸರ್, ಔಟ್ಸೋರ್ಸಿಂಗ್ ಒಂದು ಇನ್ಸೂರೆನ್ಸ್.
ನೋಡೋಣ, ಅವೆಲ್ಲ ಇದೆ, ಏನು ತೀರ್ಮಾನ ಆಗುತ್ತೆ ನೋಡೋಣ.
ಸಾಧ್ಯವಾದಷ್ಟು ರಾಜ್ಯ ಮಟ್ಟದಲ್ಲಿ ತುರ್ತು ಸಭೆಗೆ ಒಂದು ಅವಕಾಶ
ಮಾಡೋಣ, ಈ ಸೆಷನ್ ಆದ್ಮೇಲೆ ಮಾಡ್ಸೋಣ.
ಖಂಡಿತ ಸರ್, ಖಂಡಿತ.
ಸಂಚಾರಿ ಚಿಕಿತ್ಸಾಲಯ ಪೂರ್ತಿ ಆರ್ಥಿಕ ದುರ್ಬಲ ವರ್ಗದವರು.
ಆಯ್ತು, ಓಕೆ ಓಕೆ ಓಕೆ, ನೋಡೋಣ.